ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಫ್ರಂಟ್ ಪ್ರಿನ್ಸಸ್ ಕಟ್ಟು ಕಪ್ಸ್ ಹಾಕಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಬ್ಯಾಕಲ್ಲಿ ಡಿಸೈನ್ ಇದೆ. ಇದು ಬಂದು ನಾನು ತೋರಿಸ್ತಾ ಇರೋದು ಚೆಸ್ಟ್ ಬಂದು 34.5, 34.5 ಇದೆ ಸುತ್ತಳತೆದು ಬ್ಲೌಸ್. ಯಾವ ರೀತಿ boat neck, back boat neck, front princess ಕಟ್ಟು ಆ ಥರ ಇದೆ. ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಫಸ್ಟು ನಾವೇನು ಮಾಡಬೇಕಪ್ಪ ಅಂದರೆ ಲೈನಿಂಗನ್ನು ಕಟ್ ಮಾಡ್ಕೊತೀನಿ. ಮತ್ತು ಇದಕ್ಕೆ ಏನಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಕಪ್ಸ್ ಹಾಕಬೇಕು. 32 ಸೈಜ್ದು ಕಪ್ಸ್ ಹೇಳಿದ್ದಾರೆ, ಹಾಕ್ತೀನಿ. ಮತ್ತು ಬಾಡಿ ಅಳತೆ ತೊಗೊಂಡಿದ್ದೀನಿ. ಇಲ್ಲಿ ನಾನು 1.5 ಲೈನಿಂಗನ್ನು 1.5 ತರಿಸಿದ್ದೀನಿ. ಯಾಕಂದರೆ ಕಪ್ಸ್ ಹಾಕಂಗಿದ್ರೆ ನಾವು 2 ಲೇಯರ್ಸನ್ನು ಲೈನಿಂಗ್ ಹಾಕಬೇಕು. ಹಂಗಾಗಿ ಇಲ್ಲಿ 1.5 ಲೈನಿಂಗ್ ತರಿಸಿದ್ದೀನಿ ನೋಡಿ. ಇಲ್ಲಿ ನಾನು ತೋಳಿಗೆ ಈ ಕಡೆ ಸೈಡು ಏನು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ಬಟ್ಟೆ, ಆ ಸೈಡಲ್ಲಿ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. 1.5 ಲೈನಿಂಗ್ ತಂದಿರೋದ್ರಿಂದ ಆರಾಮಾಗಿ ನಮಗೆ ಸಾಕಾಗುತ್ತೆ. ಈ ರೀತಿ ಫೋಲ್ಡ್ ಮಾಡ್ಕೊಂಡು ನಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ತೋಳನ್ನು ತೊಗೊಬೋದು ನಾವು. ಇಲ್ಲಿ ಮೊದಲು ಪ್ರೆಸ್ಸಿಂಗ್ ಮಾಡ್ಕೊತಾ ಇದ್ದೀನಿ. ಈಗ ತೋಳಿನ ಉದ್ದ ನೋಡ್ಕೊಳ್ಳೋಣ. ಸ್ಲೀವ್ ಲೆಂತ್ ಅವರು 9.5 ಬರ್ಸೋಗಿದ್ರು, ಹಂಗಾಗಿ ನಾನು 10 ಇಂಚನ್ನು ತಗೊತೀನಿ. 10 ಇಂಚ್ಗೆ 1 ಇಂಚ್ ಸೇರಿಸ್ಬಿಟ್ಟು 11 ಇಂಚ್ವರೆಗೂ ನಾನು ಇಲ್ಲಿ ಉದ್ದವನ್ನು ತಗೊತೀನಿ. ಸ್ಲೀವ್ ಡೌನಿಂಗ್ ಬಂದು 10 ಇಂಚ್ ಇರೋದ್ರಿಂದ ನಾನು 3.5ವರೆಗೂ ಸ್ಲೀವ್ ಡೌನಿಂಗನ್ನು ತೊಗೊತೀನಿ. 3.5 ಇಂಚು ಶೇಪ್ ಹಾಕೋದಕ್ಕೆ, ತೋಳಿಗೆ ಶೇಪ್ ಹಾಕೋದಕ್ಕೆ 3.5 ಇಂಚನ್ನು ತೆಗೆದುಕೊಳ್ಳಿ. ಅವ್ರದ್ದು ಆರ್ಮೋಲ್ ರೌಂಡಿಂಗ್ ಬಂದು ಕಂಕಳು ಬಂದು 15 ಇದೆ ಫ್ರೆಂಡ್ಸ್. 15ರಲ್ಲಿ ಅರ್ಧ ತೊಗೊಬೇಕಾಗತ್ತೆ. ಹಿಂಗಿಟ್ಕೊಂಡು ಟೇಪನ್ನು ಫೋಲ್ಡ್ ಮಾಡ್ಕೊಳ್ಳಿ. ಎಷ್ಟು ಬರುತ್ತೋ ಆನ್ಸರ್ ನೋಡಿ, 7.5 ಬಂತು. 7.5 ಎಲ್ಲಿಗೆ ಬರುತ್ತೋ ಈ ಇದರೊಳಗೆ ಅಲ್ಲಿಗೆ ತೊಗೊಂಡ್ರೆ ನಮ್ಮದು ತೋಳಿಂದ ಏನು ಸ್ಲೀವ್ ರೌಂಡಿಂಗ್ ಇದೆ ಅದು ಕರೆಕ್ಟಾಗಿ ಬರುತ್ತೆ. ಈ ರೀತಿ ಒಂದು ಶೇಪನ್ನು ತೆಗೆದುಕೊಳ್ಳಿ. ನೀಟಾಗಿ ಒಂದು ಶೇಪನ್ನು ಹಾಕ್ಕೊಳ್ಳಿ. ಸ್ಲೀವ್ ರೌಂಡಿಂಗ್ ಬಂದು 10 ಇಂಚು, ಅದಕ್ಕೆ ಅರ್ಧ ಬಂದು 5 ಇಂಚು, ಹಾಫ್ ಇಂಚ್ ಏನಿರುತ್ತೆ ಬಿಟ್ಬಿಟ್ಟು ಇಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡ್ರೆ ನಮ್ಮ ಸ್ಲೀವ್ ರೌಂಡಿಂಗ್ ಸಿಗುತ್ತೆ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ, ನಮ್ಮ ತೋಳಿಗೆ ಏನು ಬೇಕಾಗಿತ್ತೋ ಅದು ಸಿಕ್ತು. ಈ ರೀತಿ ಕಟ್ ಮಾಡ್ಕೊಳೋದ್ರಿಂದ ನಾವು ಯಾವುದೇ ರೀತಿಯಾದ ಬಟ್ಟೆ ಅಟ್ಯಾಚ್ ಮಾಡೋ ಅಷ್ಟಿರಲ್ಲ. ತೋಳಿಗೆ ಬಟ್ಟೆ ಅಟ್ಯಾಚ್ ಮಾಡ್ಕೊಬೇಕು ಅನ್ನೋದಿರಲ್ಲ. ಫುಲ್ ಇಲ್ಲೇ ಬಟ್ಟೆ ಸಿಗುತ್ತೆ ನಮಗೆ.
ಈಗ ಉಳಿದಿರೋಂಥ ಬಟ್ಟೆಲಿ ಫಸ್ಟ್ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನಿಲ್ಲಿ. ನೋಡಿ, ಇಲ್ಲಿ ಎರಡು ಲೇಯರನ್ನು ನಾನು ಫ್ರಂಟಲ್ಲಿ ಎರಡು ಲೇಯರ್ ತೊಗೊತೀನಿ ಅಂತ ಹೇಳಿದ್ನಲ್ಲ, ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಫೋಲ್ಡಿಂಗ್ ಮಾಡಿಕೊಂಡು ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾವೇನು ಮಾಡಬೇಕಾಗುತ್ತೆ, ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ ಮತ್ತು ಬೋಟ್ ನೆಕ್ ಆಗಿರೋದ್ರಿಂದ ಚೆಸ್ಟ್ ಬಂದು 34.5 ಅಂದರೆ 8.75. 8.75 ಎಲ್ಲಿಗೆ ಬರುತ್ತೆ ನೋಡ್ಕೊತೀನಿ. ನೋಡಿ, 8.75 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಯಾಕಂದರೆ ನಾವು ಕಟ್ ಮಾಡ್ತೀವಲ್ಲ, ಸ್ಟಿಚಿಂಗಿಗೆಲ್ಲ ಹೋಗುತ್ತೆ, ಮಾರ್ಜಿನ್ಗೆ ಏನ್ಬಿಟ್ಟು ನಾನು ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಇದಾಯಿತು. ಈಗ ಬ್ಲೌಸಿನ ಉದ್ದ ಬಂದು 14 ಇಂಚು, ನಾನು 2 ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ, 16 ಇಂಚು. ನೋಡಿ, ಇಲ್ಲಿ ಫುಲ್ಲು ಏನು ಬೇಕಾಗಿತ್ತು 16 ಇಂಚು ರೆಡಿ ಇದೆ. ಇಲ್ಲಿ ನಾವು ಕೆಳಗಡೆ 2.5 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಇದು ಬೆಡ್ ಪಟ್ಟಿ ಥರ ಕೆಲಸ ಮಾಡುತ್ತೆ, ನಿಮ್ಗೆ ತುಂಬ ಈಸಿ ಆಗುತ್ತೆ. ಈ ಥರ ಮಾರ್ಕ್ ಹಾಕ್ಕೊಳೋದ್ರಿಂದ ಈಸಿ ಆಗುತ್ತೆ. ಶೋಲ್ಡರ್ ಬಂದು 14 ಇಂಚಿದೆ, ಅದರಲ್ಲಿ ಅರ್ಧ ಬಂದು 7 ಇಂಚಸನ್ನು ಇಟ್ಕೊತಾ ಇದ್ದೀನಿ. ಏನಿರುತ್ತೋ ಬೋಟ್ ನೆಕ್ಕು, ಪ್ರಿನ್ಸಸ್ ಇದು ಕ್ಲೋಸ್ ನೆಕ್ಕು, ಅದಕ್ಕೆಲ್ಲ ನೀವೇನು ಮಾಡಬೇಕಾಗತ್ತೆ, ಏನು ಎದೆ ಸುತ್ತ ಅಳತೆ ಇರುತ್ತೋ ಅಷ್ಟು ಶೋಲ್ಡರ್ ಇರುತ್ತೋ ಅಷ್ಟನ್ನೇ ಇಟ್ಕೊಬೇಕು, ಕಡಿಮೆ ಎಲ್ಲ ಮಾಡೋಕ್ಕೋಗ್ಬೇಡಿ. ನಾನು 7 ಇಂಚಸನ್ನು ಇಟ್ಕೊಂಡಿದ್ದೀನಿ. ಇಲ್ಲೂ ಕೂಡ ಡೌನಿಂಗ್ ಕೂಡ 7 ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಈ ಥರ ಹಾಕಾದ್ಮೇಲೆ ಇದನ್ನೊಂದು ಬಾಕ್ಸ್ ಮಾಡ್ಕೊಳ್ಳೋಣ. ಬಾಕ್ಸ್ ಮಾಡಿಕೊಂಡು ಇಲ್ಲಿಂದ 1 ಇಂಚ್ ಎಕ್ಸ್ಟ್ರಾ ಈ ಕಡೆಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. 1 ಇಂಚು ಅಥವಾ 3/4 ಇಂಚ್ವರೆಗೂ ನೀವು ಹಾಕ್ಕೊಬೋದು. ನೋಡಿ, ಈ ರೀತಿ ಒಂದು ಮತ್ತೆ ಬಂದು ಬಾಕ್ಸನ್ನು ನೀಟಾಗಿ ಮಾಡ್ಕೊಳ್ಳಿ. ಯಾಕಂದರೆ ಇದು ತುಂಬ ದೊಡ್ಡದಾಗುತ್ತೆ, ನಮಗೆ ಏನು ತಗೊಂಡಿರ್ತೀವೋ ಅದು ಈ ಪಾರ್ಟ್ ತುಂಬ ದೊಡ್ಡದಾಗುತ್ತೆ, ಹಂಗಾಗಿ ನಾವು ಇಲ್ಲಿಗೆ ತೊಗೊತೀವಿ. ತಗೊಂಡು ಇಲ್ಲಿಂದ 1 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿಂದ 1 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಮತ್ತು ಈ ಏನು ಹಾಫ್ ಇಂಚು ಸ್ಲೋಪ್ ತೆಗೆದುಕೊಳ್ಳೋಣ. ಆಮೇಲೆ ಮತ್ತೆ ಮಧ್ಯಕ್ಕೆ ಹಿಂಗೆ ಟೇಪನ್ನು ಫೋಲ್ಡ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇಲ್ಲಿ ಹಾಫ್ ಇಂಚು ನಾವು ಹಾಕ್ಕೊಬೇಕಾಗಿತ್ತು, ಹಾಫ್ ಇಂಚ್ ಇಲ್ಲಿ ಬಂದಿದೆ ಆಲ್ರೆಡಿ. ಏನು ನಾವು ಒಳಗಡೆಗೆ ತೊಗೊಬೇಕಾಗಿತ್ತು, ಇದು ಹಾಫ್ ಇಂಚ್ ಇದೆ. ಇಲ್ಲಿಂದ 1 ಇಂಚು ಇದಕ್ಕೆ ನೇರವಾಗಿ ಇದು ಮಾಡೋಣ. ಮತ್ತು ಇಲ್ಲಿ ಹಾಫ್ ಇಂಚು ಸ್ಲೋಪು. ನೆಕ್ಕಿನ ಅಗಲ ಬಂದು 3.5 ತಗೊತಾ ಇದ್ದೀನಿ. ಇಲ್ಲಿ 3 ಇಂಚ್ ಬಿಟ್ಬಿಟ್ಟು ನಾನು ಮಿಕ್ಕಿದ್ದೆಲ್ಲ ನೆಕ್ಕಿಗೆ ತೊಗೊತೀನಿ. ನೋಡಿ, 3-4 ಇಂಚು ಬರುತ್ತೆ, 4 ಇಂಚು ನೆಕ್ಕಿಗೆ ಬರುತ್ತೆ. ಇದು ಸ್ವೀಟ್ ಹಾರ್ಟ್ ನೆಕ್ ಕೊಡ್ತೀನಿ, ಅದು ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ, ಹಾಗಾಗಿ ನಾನು ಇಲ್ಲೇನು ಮಾಡ್ತಾಯಿಲ್ಲ. ಇದನ್ನು ನೀವು ಬೋಟ್ ನೆಕ್ಕು, ಕ್ಲೋಸ್ ನೆಕ್ಕು ಅದಕ್ಕೆಲ್ಲ ನೀವು ಕೊಡಲೇಬೇಕು, ಕಂಪಲ್ಸರಿ ಸ್ಲೋಪ್ ಕೊಡಲೇಬೇಕು. ಈಗ ಈ ಮಾರ್ಕು ಮತ್ತು ಈ ಮಾರ್ಕು ಈ ಮಾರ್ಕು ಸೇರೋ ಥರ ನಾವೇನು ಮಾಡಬೇಕು, ಒಂದು ಫ್ರೆಂಚ್ ಕರ್ವ್ ತೆಗೆದುಕೊಂಡು ಹಾಕಿ. ಇಲ್ಲ ಅಂದರೆ ನೀವು ಕೈಲಿ ಕೂಡ ಹಾಕ್ಬೋದು, ತೊಂದರೆ ಇಲ್ಲ. ಎಲ್ಲ ಲೈನ್ಸ್ಗಳು ಸೇರೋ ಥರ ನೋಡ್ಕೊಳ್ಳಿ.
ನೋಡಿ, ಈ ರೀತಿ ಮಾರ್ಕನ್ನು ಹಾಕ್ಕೊಳ್ಳಿ. ಏನು ಈ ಲೈನು ಮತ್ತು ಈ ಲೈನು ಈ ಲೈನು ಸೇರೋ ಥರ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈಗ ನಮ್ಮದು ಏನು ಬೇಕಾಗಿತ್ತು ಆರ್ಮೋಲ್ ಮಾರ್ಕಿಂಗ್ ಆಯಿತು. ನೆಕ್ಕನ್ನು ನಾನಿಲ್ಲಿ ಯಾವುದೇ ಕಟ್ ಮಾಡ್ತಾ ಇಲ್ಲ. ಮತ್ತು ಮೇಲಿನಿಂದ ಕೆಳಕ್ಕೆ ಅವ್ರದ್ದು ಲೋಯರ್ ಚೆಸ್ಟ್ ಬಂದು 13 ಇಂಚಿದೆ. ಇದು ಬಂದು ನಮ್ಮದು ಲೋಯರ್ ಚೆಸ್ಟ್ ಥರ ಕೆಲಸ ಮಾಡುತ್ತೆ. 13 ಇಂಚು, 14 ಇಂಚು ನೋಡಿ, 13 14 ಇಂಚಿಗೆ ನಮ್ಮದೇನು ಲೋಯರ್ ಚೆಸ್ಟ್ ಇದೆ, ಬೆಡ್ ಪಟ್ಟಿ ಏನು ಬರುತ್ತೆ ಆ ಥರ ಕೆಲಸ ಮಾಡುತ್ತೆ. ಈಗ ಇಲ್ಲಿ ನಮ್ಮದು ಏನು ಹಾಕ್ಕೊಂಡಿದ್ದೀನೋ 2.5 ಇಂಚು, ಇದು ಇಲ್ಲೇ ಇರಲಿ. ಇದು ಲೋಯರ್ ಚೆಸ್ಟ್ ಸಿಕ್ತು. ಇಲ್ಲಿಂದ ನಾವು 3 ಇಂಚು ಏನು ಡಾಟ್ ಹಿಡಿಯೋದಕ್ಕೆ ಮಾಡ್ಕೊತೀವಿ ಆ ಥರ ಮಾಡ್ಕೊಳ್ಳಿ. ಆವಾಗ ನಮ್ಮದು ಬಸ್ಟ್ ಪಾಯಿಂಟ್ ಅಂತ ಏನಿರುತ್ತೆ ಅದು ಸಿಗುತ್ತೆ ನಮಗೆ. ಮೇಲಿನಿಂದ 10.5 ಇಂಚು ನೋಡಿ, 10.5 ಇಂಚ್ಗೆ ಇದು ತುಂಬ ಈಸಿ ಮೆಥಡು. 10.5 ಇಂಚ್ಗೆ ನಮ್ಮದು ಬಸ್ಟ್ ಪಾಯಿಂಟ್ ಸಿಕ್ತು. ಮತ್ತು ಇನ್ ಅಪೆಕ್ಸ್ ಟು ಅಪೆಕ್ಸ್ ಪಾಯಿಂಟ್ ಅಂತ ಅಂದರೆ ಎಷ್ಟಿರುತ್ತೆ ನೋಡ್ಕೊಳ್ಳಿ. ಇವ್ರದ್ದು 7 ಇರೋದ್ರಿಂದ ನಾನು 3.5 ಅಥವಾ 3.5ಗೆ ರೆಡಿ ಬೇಕು. ಹಂಗಾಗಿ 4 ಇಂಚಿಗೆ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಹಾಫ್ ಇಂಚು ನಮ್ಮದು ಸ್ಟಿಚಿಂಗಿಗೆ ಹೋಗುತ್ತೆ, ಹಂಗಾಗಿ 4 ಇಂಚ್ ತೊಗೊತಾ ಇದ್ದೀನಿ. ಇಲ್ಲಿ 1 ಇಂಚು 1 ಇಂಚು ಸೆಂಟರ್ಗೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಈ ಮಾರ್ಕಿಂಗು ಮತ್ತು ಈ ಮಾರ್ಕಿಂಗನ್ನು ಸೇರಿಸಿ ಇದು ಸ್ಟ್ರೈಟ್ ಲೈನ್ ಎಳ್ಕೊಳ್ಳಿ. ಒಂದು ಲೈನ್ ಎಳ್ಕೊಂಬಿಡಿ ಇಲ್ಲಿಂದ. ನೋಡಿ, ಈ ರೀತಿ ಏನೂ ಇಲ್ಲ, ಒಂದು ಸ್ಟ್ರೈಟ್ ಲೈನ್ ಎಳ್ಕೊಳ್ಳಿ. ಸ್ಟ್ರೈಟ್ ಲೈನ್ ಎಳ್ಕೊಂಡ್ಮೇಲೆ ಹಾಫ್ ಇಂಚ್ ಅಥವಾ ಒಂದು ಕಾಲು ಇಂಚ್ಗೆ ಈ ಕಡೆ ಒಂದು ಲೈನ್ ಎಳ್ಕೊಂಡು ಅದನ್ನು ಮತ್ತೆ ನಾವು ಈ ಕಡೆ ಕೊಟ್ಕೊಳ್ಳಿ. ಈ ಥರನೇ ಮಾಡಬೇಕು, ಇಲ್ಲಾಂದರೆ ನಮ್ಮದು ಫಿನಿಶಿಂಗ್ ಚೆನ್ನಾಗಿ ಬರೋಲ್ಲ. ಇಲ್ಲಿಂದ 2 ಇಂಚಸ್ಗೆ ಒಂದು ಮಾರ್ಕ ಅಥವಾ 1.5 ಇಂಚು ಅಥವಾ ಒಂದು ಮುಕ್ಕಾಲ್ಗೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಕಪ್ಸನ್ನು ಕೊಡ್ತಾ ಇರೋದ್ರಿಂದ. ಮತ್ತು ಈ ಪಾಯಿಂಟ್ ಏನಿದೆ, ಈ ಪಾಯಿಂಟಿಂದ ನೀಟಾಗೊಂದು ಲೈನನ್ನು ಎಳ್ಕೊಳ್ಳಿ. ಈ ಥರ ಲೈನ್ ಎಳ್ಕೊಳ್ಳಿ. ಮತ್ತು ಈ ಏನು ಇದೆ ಟೇಪನ್ನು ಫೋಲ್ಡಿಂಗ್ ಮಾಡ್ಕೊಳ್ಳಿ ನೀವು ನೀಟಾಗಿ ಮಧ್ಯಕ್ಕೆ ಈ ಥರ. ಇದನ್ನು ಮತ್ತೆ 4 ಭಾಗ ಮಾಡಬೇಕಾಗತ್ತೆ. ಅಂದರೆ ಟೋಟಲಾಗಿ ಸಮ ಸಮ ಭಾಗ ಮಾಡ್ಕೊಳ್ಳಿ. ಇದರೊಳಗೆ ನೀವು ಯಾವುದನ್ನು ಒಂದು ಮಾರ್ಕ್ ಹಾಕ್ಕೊಂಬಿಡಿ. ಇಲ್ಲಿ ಬಂದು ಒಂದು ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಆ ಥರ ಮಾರ್ಕ್ ಏನು ಹಾಕ್ಕೊಂಡಿರ್ತೀರ ಅದನ್ನೆಲ್ಲ ನೀವು ಕೈಯಿನ ಸಹಾಯ ತೆಗೆದುಕೊಂಡು ಇಲ್ಲಿಗೆ ಬಂದು ನಿಲ್ಲಿಸಿ ಈ ಥರ ಹಾಕ್ಕೊಳ್ಳಿ. ಅವಾಗ ನಮಗೇನು ಚೆಸ್ಟಿನ ಪಾರ್ಟ್ ಇದೆ ಅದು ಕರೆಕ್ಟಾಗಿ ಸಿಗುತ್ತೆ. ಮತ್ತು ಇಲ್ಲಿಂದ 3.5 ಇಂಚ್ಗೆ ಅಥವಾ 3 ಇಂಚ್ಗೆ, ನಾನಿಲ್ಲಿ 3 ಇಂಚ್ಗೆ ಚಿಕ್ಕ ಅಳತೆಗಿರೋದ್ರೆ 3 ಇಂಚಿಗೆ ಮಾಡ್ಕೊತಾ ಇದ್ದೀನಿ. ಇಲ್ಲಿಂದ ಒಂದು ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, ದಯವಿಟ್ಟು ನೋಡ್ಕೊಳ್ಳಿ. ಕಾಲು ಇಂಚ್ಗೆ ಈ ಕಡೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಏನು 3 ಇಂಚಿಗೆ ಹಾಕ್ಕೊಂಡಿರ್ತೀವಿ ಅದನ್ನು ತಗೊಂಡೋಗಿ ಹಿಂಗೆ ಸೇರಿಸ್ತೀವಿ. ಇದು ಬಂದು ನಮ್ಮ ಇದ್ರ ಪಾಯಿಂಟ್. ಇದನ್ನು ತೆಗೆದು ಬಿಡ್ತೀವಿ. ಇದೆಲ್ಲ ನಮಗೆ ಬೇಕಾಗಿಲ್ಲ ಫ್ರೆಂಡ್ಸ್, ಇದನ್ನೆಲ್ಲ ಕಟ್ ಮಾಡಿ ತೆಗಿತೀವಿ ನಾವು. ನೋಡಿ, ಇದು ಬೇಕಾಗಿಲ್ಲ. ಇದು ಇಲ್ಲಿ ಒಂದು ಎರಡನೇ ಪಾಯಿಂಟು, ಈ ಲೈನ್ ಏನಾಗಿರುತ್ತೆ ಇಲ್ಲಿಂದ ಒಂದು ಪಾಯಿಂಟಿಗೆ ಎಕ್ಸ್ಟ್ರಾ ತೆಗೆದುಕೊಂಡು ಅದನ್ನು ಈ ಥರ ಕೊಟ್ಕೊಳ್ಳಿ.
ಸೆಕೆಂಡ್ ಮಾರ್ಕಿಂಗನ್ನು ಹಾಕ್ಕೊತಾ ಇದ್ದೀನಿ. ಈಗ ನಾವು ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ನೋಡಿ, ಇಲ್ಲಿಂದ ಇಲ್ಲಿ ನೋಡ್ಕೊಳ್ಳಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇಲ್ಲಿಂದ 5.5 ಇದೆ, ಇಲ್ಲಿಂದ ಎಷ್ಟು ನೋಡ್ಕೊಳ್ಳಿ, 5.5 ಎಲ್ಲಿಗೆ ಬರುತ್ತೋ ನೋಡ್ಕೊಳ್ಳಿ ಅಲ್ಲಿಗೆ. ನೋಡಿ 5.5 ಇಲ್ಲಿಗೆ ಬರ್ತಾ ಇದೆ. ಇಷ್ಟು ನಮಗೆ ಬೇಡ, ಯಾಕಂದರೆ ಕೂಡಿಸಿದಾಗ ಒಂದು ಸ್ವಲ್ಪ ಜಾಸ್ತಿ ಕಡಿಮೆ ಬರುತ್ತೆ. ಹಂಗಾಗಿ ಇದು ಬೇಡ, ತೆಗೆದು ಬಿಡೋಣ. ಇದನ್ನು ನಾನು ತೆಗಿತಾ ಇದ್ದೀನಿ ಕಟ್ ಮಾಡಿ. ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಕಟ್ ಮಾಡಿಬಿಟ್ಟು ಕೂಡ ನೋಡ್ಬೋದು ಇದನ್ನು. ಈಗ ಇಷ್ಟೇ ಇರುತ್ತೆ ಫ್ರೆಂಡ್ಸ್. ನೆಕ್ ಬಂದು ನಾವು ಇದನ್ನು ಮಾಡ್ಕೊತೀವಿ, ಏನು ಮಾಡ್ಕೊತೀವಿ, ಕ್ಯಾನ್ವಾಸನ್ನು ಕುಟ್ಕೊತೀವಿ. ಹಂಗಾಗಿ ಇದನ್ನೆಲ್ಲ ಇನ್ನೇನು ಬೇಕಾಗಿಲ್ಲ, ಇದನ್ನು ಕಟ್ ಮಾಡ್ಕೊತೀನಿ. ಮತ್ತು ಯಾವುದೇ ಕಾರಣಕ್ಕೂ ಮಾರ್ಕಿನ ಮೇಲೆ ಕಟ್ ಮಾಡಬೇಡಿ, ಮಾರ್ಕ್ ಬ್ಲೌಸ್ ಪೀಸ್ ಮೇಲೆ ಇರಲಿ, ಆ ಥರ ನೋಡಿಕೊಂಡು ಕಟ್ಟಿಂಗನ್ನು ಮಾಡ್ಕೊಳ್ಳಿ. ನೋಡಿ, ಎರಡು ಪೀಸು ಸೇಮ್ ಸೇಮ್ ಕಟಿಂಗ್ ಮಾಡ್ಕೊಬೇಕಾಗತ್ತೆ, ಯಾವುದೇ ಕಾರಣಕ್ಕೂ ಜಾಸ್ತಿ ಕಡಿಮೆ ಎಲ್ಲ ಮಾಡ್ಕೊಬೇಡಿ. ಈಗ ಇಲ್ಲೂ ಅಷ್ಟೇನೆ, ಏನು ಇದೆಯೋ ಮಾರ್ಕಿಂಗ್ ನಮ್ಮ ಬ್ಲೌಸ್ ಪೀಸ್ ಮೇಲೆ ಇರೋ ಥರ ನೋಡಿಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ ನಮ್ಮದು ಏನು ಇದಿತ್ತು, ಇದು ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಕೂಡ್ತಾ ಇದೆಯಾ? ಮತ್ತು ಇದನ್ನು ಇಲ್ಲಿ ಏನು ಎಕ್ಸ್ಟ್ರಾ ಇತ್ತು ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಹಿಂಗೆ ಇಟ್ಕೊಂಡು ಒಂದ್ಸಲ ಚೆಕ್ ಮಾಡಿ ಏನು ನಮ್ಮದು ಸ್ಟಿಚಿಂಗ್ ಇರುತ್ತೆ. ಯಾವುದೇ ಕಾರಣಕ್ಕೂ ಎಳೆಯೋಕ್ಕೆಲ್ಲ ಹೋಗಬೇಡಿ, ಕರೆಕ್ಟಾಗಿ ಬರುತ್ತಾ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಓಕೆ, ಇದನ್ನು ಕರೆಕ್ಟಾಗಿ ಬರ್ತಾ ಇದೆ, ಯಾವುದೇ ಕಾರಣಕ್ಕೂ ಎಳೆಯೋಕ್ಕೆ ಹೋಗ್ಬೇಡಿ. ಇದೇನಾಗಲ್ಲ, ಇದು ಬಂದು ಎಕ್ಸ್ಟ್ರಾ ಆಗುತ್ತೆ, ಹಂಗಾಗಿ ಯಾವುದೇ ಕಾರಣಕ್ಕೂ ಎಳೆಯೋಕ್ಕೆ ಹೋಗ್ಬೇಡಿ. ನೋಡಿ, ನಾವು ಕಟ್ಟಿಂಗ್ ಮಾಡಿದಾಗ ಬಸ್ಟ್ ಪಾಯಿಂಟ್ ಏನಿದೆ ಅದು ಇದು ಕರೆಕ್ಟಾಗಿ ಈ ಥರ ನೋಡಿಕೊಂಡು ಎಷ್ಟು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೀವಿ ತೋರಿಸ್ತೀನಿ ನೋಡಿ.
ನೋಡಿ, ಇನ್ನಿಷ್ಟು ಎಕ್ಸ್ಟ್ರಾ, ಇಲ್ಲೂ ಕೂಡ ಅಷ್ಟು ಇಲ್ಲ, ಇಲ್ಲಿ ಇಷ್ಟಿಲ್ಲ. ಈ ಥರ ಬಂದರೆ ಕರೆಕ್ಟಾಗಿ ನಮ್ಮದು ಬ್ಲೌಸ್ ಅಂತ ಬರುತ್ತೆ. ಈಗ ಫ್ರಂಟ್ ಪಾರ್ಟ್ ಆಯಿತು. ಈಗ ಬ್ಯಾಕ್ ಪಾರ್ಟನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಏನು ಉಕ್ಸ್ ಪಟ್ಟಿ, ರಿಂಗ್ ಪಟ್ಟಿಗಾಗಿರ್ಬೋದು, ಇಲ್ಲಿ ನಾವು ಸಿಗುತ್ತೆ ನಮಗೆ. ಇಷ್ಟೊಂದು ಎಲ್ಲ ಬೇಡ. ಫ್ರಂಟಿಗೆ ಪಟ್ಟಿ ಬೇಕಾಗುತ್ತೆ, ಬ್ಯಾಕಿಗೆ ಪಟ್ಟಿ ಬೇಕಾಗುತ್ತೆ, ಅದಕ್ಕೆಲ್ಲ ನಮಗೆ ಬಟ್ಟೆ ಬೇಕು. ಎತ್ತಿಟ್ಕೊತಾ ಇದ್ದೀನಿ. ಈಗ ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ಈಗ ಬ್ಯಾಕ್ ಪಾರ್ಟ್ ಅಳತೆ ತೆಗೆದುಕೊಳ್ಳೋಣ. ಬ್ಯಾಕ್ ಪಾರ್ಟಿಗೆ ನಾನು ಉಳಿದಿರೋಂತಹ ಬಟ್ಟೆಯನ್ನು ತೆಗೆದುಕೊಂಡಿದ್ದೀನಿ. ಬ್ಲೌಸ್ ಉದ್ದ 14 ಇಂಚು, ನಾನು ಅದಕ್ಕೆ 1 ಇಂಚ್ ಮಾತ್ರನೇ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. 15 ಇಂಚು ಅಥವಾ ಇನ್ನೊಂದು ಸ್ವಲ್ಪ ತೊಗೊತೀನಿ ಅಂದರೆ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಬೋದು. ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ ಬ್ಯಾಕ್ ಫ್ರಂಟಲ್ಲಿ ನಾನು 7 ಇಂಚಸ್ ತೆಗೆದುಕೊಂಡಿದ್ದೆ. ಇಲ್ಲೂ ಕೂಡ ನಾನು 7 ಇಂಚಸ್ಸನ್ನೇ ತೆಗೆದುಕೊತೀನಿ. ಇಲ್ಲೂ ಅಷ್ಟೇ, ಈ ಕಡೆಯಿಂದ 3 ಇಂಚಿಗೆ ಬಿಟ್ಬಿಟ್ಟು ನಾವು ಮಿಕ್ಕಿದ್ದನ್ನು ನಾವೇನು ಮಾಡೋಣ, ನೆಕ್ಕಿಗೆ ಇಲ್ಲೂ ಕೂಡ 4 ಇಂಚು ನೆಕ್ಕಿಗೆ ನನಗೆ ಸಿಗುತ್ತೆ, ಸಾಕಾಗುತ್ತೆ. ಇಲ್ಲಿ ಅವರು ರೌಂಡ್ ಶೇಪನ್ನು ಹೇಳಿದ್ದಾರೆ ಅಷ್ಟೇ, ಇನ್ನೇನು ಇಲ್ಲ. ಬಟನು ಮತ್ತು ಬ್ಯಾಕಲ್ಲಿ ಹುಕ್ ಬರುತ್ತೆ. ಬ್ಯಾಕಲ್ಲಿ ಹುಕ್ ಬರೋದ್ರಿಂದ ನಾನು ಇನ್ನೂ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊತೀನಿ. ಇದು ಬಂದು ಕೌಂಟ್ ಆಗಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಬ್ಯಾಕಲ್ಲಿ ಇಷ್ಟು ಬಿಟ್ಬಿಡ್ಬೇಕು. ಇಷ್ಟು ಬಿಟ್ಟು 4 ಇಂಚ್ ತೆಗೆದುಕೊಂಡು 7.5 ಹೋಗ್ತೀನಿ. ಯಾಕಂದರೆ ಇದು ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿಗೆ ಹೋಗುತ್ತೆ. ಹಂಗಾಗಿ ನಾನು ಇಲ್ಲಿಂದ 7 ಇಂಚಸನ್ನು ತೆಗೆದುಕೊತೀನಿ. ಇಲ್ಲಾಂದರೆ ತುಂಬ ಟೈಟ್ ಆಗೋದು ಅಥವಾ ಬ್ಯಾಕು ಇದಾಗೋದು ಅದು ಆ ಥರ ಎಲ್ಲ ಆಗುತ್ತೆ. ಹಂಗಾಗಿ ಇಲ್ಲೂ ಕೂಡ 7 ಇಂಚಸನ್ನು ತೆಗೆದುಕೊತಾ ಇದ್ದೀನಿ ನಾನು. ಹಾಫ್ ಇಂಚು ಸ್ಲೋಪ್ ತೆಗೆದುಕೊಳ್ಳೋಣ. ಇದು ಒಂದು ಬಾಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಬಂದು ಏನು ಎದೆ ಸುತ್ತ ಅಳತಿತ್ತೋ ಅಷ್ಟನ್ನೇ ತಗೊಬೇಕು, ಕಡಿಮೆ ಎಲ್ಲ ತೆಗೆದುಕೊಳಂಗಿಲ್ಲ. 8.75, 9 ಇಂಚ್ಗೆ ನಾನಿಲ್ಲಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. 9 ಇಂಚ್ಗೆ ನಾನು ಇಲ್ಲೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲೂ ಅಷ್ಟೇ 1 ಇಂಚ್ಗೆ ನಾನಿಲ್ಲಿ 1 ಇಂಚ್ಗೆ ಹಾಕ್ಕೊತಾ ಇದ್ದೀನಿ. 1 ಇಂಚ್ಗೆ ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ಒಂಥರ ಶೇಪ್ ಕೊಡ್ತೀನಿ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಈಗ ಇಲ್ಲಿ ಬ್ಯಾಕಲ್ಲಿ ನಾವು ಕ್ಯಾನ್ವಾಸ್ ಕೊಟ್ಟು ಡಿಸೈನ್ ಮಾಡೋದ್ರಿಂದ ಮಿಕ್ಕಿದ್ದೇನೂ ಇರಲ್ಲ. ಇಲ್ಲಿ ಏನು ನೋಡಿ, ಇಲ್ಲಿ ಇಷ್ಟನ್ನು ಇಟ್ಕೊಂಡು ನಾವು ಡಾಟ್ ಹಿಡಿಯೋದಕ್ಕೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಹಾಫ್ ಇಂಚ್ಗೆ ನಾವು ಕಂಪಲ್ಸರಿ ಇದು ಬ್ಲೌಸಲ್ಲಿ ನಾವು ತಗೊಂಡ್ಲೇಬೇಕು. ಈ ರೀತಿ ತೆಗೆದುಕೊಳ್ಳೋಣ. ಮತ್ತು ಇನ್ನೊಂದು ಸಲ ನಾನು ಬ್ಯಾಕ್ ಮತ್ತು ಫ್ರಂಟನ್ನು ಚೆಕ್ ಮಾಡ್ತೀನಿ, ಕರೆಕ್ಟಾಗಿ ಇದೆಯಾ ಸೈಡ್ ಅಂತ. ಕರೆಕ್ಟಾಗಿತ್ತು ಅಂದರೆ ಓಕೆ, ಇಲ್ಲ ಅಂದರೆ ನೋಡಿ ಏನು ನಮ್ಮದು ಸ್ಟಿಚ್ ಇದೆಯೋ, ಇಲ್ಲಾಂದರೆ ಕರೆಕ್ಟ್ ಬರಲ್ಲ, ಅದು ಮ್ಯಾಚ್ ಮಾಡಬೇಕಾಗುತ್ತೆ. ನೋಡಿ ಕರೆಕ್ಟಾಗಿ ನಾನು ಇಟ್ಕೊತಾ ಇದ್ದೀನಿ. ಇಲ್ಲಿ ಇಷ್ಟೇ ಸ್ಲೋಪ್ ಬಂದು ಒಂದು ಸ್ವಲ್ಪನೇ ತೆಗಿತಾ ಇದ್ದೀನಿ ನಾನಿಲ್ಲಿ. ನೋಡಿ ಇಷ್ಟಕ್ಕೆ ತೆಗಿತೀನಿ ಸ್ಲೋಪು.
ಆವಾಗ ಬ್ಯಾಕು ಮತ್ತು ಫ್ರಂಟು ಕರೆಕ್ಟ್ ಮ್ಯಾಚ್ ಆಗುತ್ತೆ. ನೋಡಿ, ನಮ್ಮ ಬ್ಯಾಕ್ ಪಾರ್ಟು ಕೂಡ ರೆಡಿ ಆಯಿತು. ಈಗ ಏನೆಲ್ಲ ಪೀಸ್ಗಳಿದ್ದಾವೆ ಇವನ್ನ ಇಟ್ಕೊಂಡು ನಾವು ಮೇಯ್ನ್ ಬಟ್ಟೆನ ಕಟ್ ಮಾಡಿಕೊಂಡ್ರೆ ಆಯಿತು. ಇದು ಫ್ರಂಟಲ್ಲಿ ಡಿಸೈನ್ ಇರುತ್ತೆ, ಬ್ಯಾಕಲ್ಲೂ ಡಿಸೈನ್ ಇರುತ್ತೆ. ಎರಡೂ ಸೇರಿಸಿ ನಾನು ಒಂದು ವಿಡಿಯೋ ಮಾಡ್ತೀನಿ. ಬ್ಯಾಕು ಮತ್ತು ಫ್ರಂಟು ಮತ್ತು ಕಪ್ಸ್ ಹಾಕೋದು ಇಷ್ಟನ್ನು ನಾನು ಒಂದು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೂ ಲೈಕ್ ಮಾಡಿ. Thank you friends.